ನಮಸ್ತೆ ವೀಕ್ಷಕರೇ, ನಾವಿವತ್ತು ಬಿ ಬಿ ಎಂ ಪಿ ಆಫೀಸಿಗೆ ಬಂದಿದ್ದೀವಿ. ನಿಮ್ಗೆಲ್ಲ ತಿಳಿದಿರೋ ಹಾಗೇನೆ ಪ್ರತಿ ವರ್ಷದಂತೆ ಮಕ್ಕಳಿಗೆ ಅಂದ್ರೆ ಒಂದರಿಂದ ಹತ್ತೊಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಜಂತು ಹುಳುವಿನ ಮಾತ್ರೆಯನ್ನ ನೀಡ್ತಾರೆ. ಅಂತಂದ್ರೆ ಮಕ್ಕಳಿಗೆ ಜಂತು ಹುಳುವಿನ ಮಾತ್ರೆಯನ್ನ ನೀಡ್ಲಿಕ್ಕೆ ಕಾರಣ ಏನಿರಬಹುದು, ಯಾಕೆ ಕಡ್ಡಾಯವಾಗಿ ಮಕ್ಕಳು ತಗೊಳ್ಳೇಬೇಕು ಜಂತು ಹುಳುವಿನ ಮಾತ್ರೆಯನ್ನ, ಇದನ್ನೆಲ್ಲದನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಮುಖ್ಯ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಶಿರಾಜ್ ಮದನಿ ಅವರಿದ್ದಾರೆ. ಅವರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವಾಗ ಬಿ ಬಿ ಎಂ ಪಿಯಿಂದನೂ ಕೂಡ ನೀವು ಏನು ಜಂತು ಹುಳುವಿನ ಮಾತ್ರೆಯನ್ನ ನೀಡ್ತಾ ಇದ್ದೀರಾ, ಈಗಾಗಲೇ ಒಂಬತ್ತನೇ ತಾರೀಕಿನಿಂದ ಸ್ಟಾರ್ಟ್ ಕೂಡ ಮಾಡಿದ್ದೀರಾ.
ಹೌದು
ಯಾವ ಕಾರಣಕ್ಕಾಗಿ ಮಕ್ಕಳಿಗೆ ಜಂತು ಹುಳುವಿನ ಮಾತ್ರೆಯನ್ನ ನೀಡಬೇಕು?
ನೋಡಿ, ಇವಾಗ ಇದು ನ್ಯಾಷನಲ್ ಡಿವರ್ಮಿಂಗ್ ಡೇ ಅಂತ ನ್ಯಾಷನಲ್ ಪ್ರೋಗ್ರಾಮ್ ಇದು. ಆದರೆ ಈ ಪ್ರೋಗ್ರಾಮಲ್ಲಿ ಒಂದು ವರ್ಷದಿಂದ ಮಗುವಿಗೆ ಹತ್ತೊಂಬತ್ತು ವರ್ಷ ಮಕ್ಕಳಿಗೆ ಈ ಮಾತ್ರೆ ಕೊಡಬೇಕು. ಇದು ಆಲ್ಬೆಂಡಜೋಲ್ ಟ್ಯಾಬ್ಲೆಟ್ ಅಂತ ಕೊಡ್ತೀವಿ ನಾವು. ಆಲ್ಬೆಂಡಜೋಲ್ ಟ್ಯಾಬ್ಲೆಟು ಒಂದು ವರ್ಷದಿಂದ ಎರಡು ವರ್ಷ ಮಕ್ಕಳಿಗೆ ಅರ್ಧ ಟ್ಯಾಬ್ಲೆಟು, ಅದು ಫೋರ್ ಹಂಡ್ರೆಡ್ ಎಮ್ ಜಿ ಇರುತ್ತೆ ಆಲ್ಬೆಂಡಜೋಲ್ ಟ್ಯಾಬ್ಲೆಟು. ಅದು ಜಂತುಳನ ಜಂತುಳ ಹೊಟ್ಟೆ ಒಳಗಡೆ ಇರುತ್ತಲ್ಲ, ಅದು ಸಾಯುತ್ತೆ ಅದು. ಅದರಿಂದ ನಮಗೆ ಎರಡು ವರ್ಷದಿಂದ ಹತ್ತೊಂಬತ್ತು ವರ್ಷ ಮಕ್ಕಳಿಗೆ ಫುಲ್ ಟ್ಯಾಬ್ಲೆಟ್ ಕೊಡ್ತೀವಿ, ಓಕೆನಾ? ಇದು ಯಾಕೆ ಕೊಡ್ತೀವಿ ಅಂತ ನಿಮ್ಮ ಪ್ರಶ್ನೆ ಕೇಳಿದ್ರಿ. ಇದು ಮೇನ್ ಮುಖ್ಯವಾಗಿ ಅದು ಮಾತ್ರೆ ತಗೊಂಡ್ರೆ ಜಂತುಳನ ಸಾಯ್ತದೆ, ಇಲ್ಲ ಅಂದರೆ ಜಂತುಳ ಏನು ಮಾಡುತ್ತೆ, ಅನಿಮಿಕ್ ಮಾಡುತ್ತೆ, ರಸ್ ರಕ್ತ ಪುಷ್ಟಿ ಕಡಿಮೆ ಮಾಡುತ್ತೆ ಮಕ್ಕಳಿಗೆ. ಮತ್ತು ಕಾನ್ಸಂಟ್ರೇಷನ್ ಮುಖ್ಯವಾಗಿ ನೀವು ನೋಡಿರ್ಬೋದು, ಅಂಗನವಾಡಿ ಮಕ್ಕಳಿರ್ಬೋದು, ದೊಡ್ಡವರು ಈ ಸ್ಕೂಲ್ಗೆ ಹೋಗಿರ ಹೋಗ್ತಾ ಇರಲ್ಲ, ಆಬ್ಸೆಂಟೀಸ್ ಆಗ್ತಾ ಇರ್ತಾರೆ. ಇದು ಮುಖ್ಯವಾಗಿ ಕಾರಣ ಆಗಿರುತ್ತೆ, ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಆಗುತ್ತೆ ಅದು ತಗೊಂಡಿಲ್ಲ ಅಂದರೆ. ಅದು ಕೊಟ್ಟರೆ ಮಕ್ಕಳಿಗೆ ಜಂತು ಸಾಯುತ್ತೆ, ಆಮೇಲೆ ಅನಿಮಿಯಾ ಏನಂತೀವಿ, ರಕ್ತಪುಷ್ಟಿ ಏನು ಕಡಿಮೆ ಆಗುತ್ತೆ ಅದು ಸರಿ ಹೋಗುತ್ತೆ. ಇದು ಮೇನ್ ಉದ್ದೇಶ ನಮ್ಮದು ನ್ಯಾಷನಲ್ ಡಿವರ್ಮಿಂಗ್ ಡೇಗೆ.
ನಮಸ್ತೆ ವೀಕ್ಷಕರೇ, ನಾವಿವತ್ತು ಬಿ ಬಿ ಎಂ ಪಿ ಆಫೀಸಿಗೆ ಬಂದಿದ್ದೀವಿ. ನಿಮ್ಗೆಲ್ಲ ತಿಳಿದಿರೋ ಹಾಗೇನೆ ಪ್ರತಿ ವರ್ಷದಂತೆ ಮಕ್ಕಳಿಗೆ ಅಂದ್ರೆ ಒಂದರಿಂದ ಹತ್ತೊಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಜಂತು ಹುಳುವಿನ ಮಾತ್ರೆಯನ್ನ ನೀಡ್ತಾರೆ. ಅಂತಂದ್ರೆ ಮಕ್ಕಳಿಗೆ ಜಂತು ಹುಳುವಿನ ಮಾತ್ರೆಯನ್ನ ನೀಡ್ಲಿಕ್ಕೆ ಕಾರಣ ಏನಿರಬಹುದು, ಯಾಕೆ ಕಡ್ಡಾಯವಾಗಿ ಮಕ್ಕಳು ತಗೊಳ್ಳೇಬೇಕು ಜಂತು ಹುಳುವಿನ ಮಾತ್ರೆಯನ್ನ, ಇದನ್ನೆಲ್ಲದನ್ನು ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು ಮುಖ್ಯ ಆರೋಗ್ಯ ಅಧಿಕಾರಿಗಳು ಡಾಕ್ಟರ್ ಶಿರಾಜ್ ಮದನಿ ಅವರಿದ್ದಾರೆ. ಅವರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವಾಗ ಬಿ ಬಿ ಎಂ ಪಿಯಿಂದನೂ ಕೂಡ ನೀವು ಏನು ಜಂತು ಹುಳುವಿನ ಮಾತ್ರೆಯನ್ನ ನೀಡ್ತಾ ಇದ್ದೀರಾ, ಈಗಾಗಲೇ ಒಂಬತ್ತನೇ ತಾರೀಕಿನಿಂದ ಸ್ಟಾರ್ಟ್ ಕೂಡ ಮಾಡಿದ್ದೀರಾ.
ಹೌದು
ಯಾವ ಕಾರಣಕ್ಕಾಗಿ ಮಕ್ಕಳಿಗೆ ಜಂತು ಹುಳುವಿನ ಮಾತ್ರೆಯನ್ನ ನೀಡಬೇಕು?
ನೋಡಿ, ಇವಾಗ ಇದು ನ್ಯಾಷನಲ್ ಡಿವರ್ಮಿಂಗ್ ಡೇ ಅಂತ ನ್ಯಾಷನಲ್ ಪ್ರೋಗ್ರಾಮ್ ಇದು. ಆದರೆ ಈ ಪ್ರೋಗ್ರಾಮಲ್ಲಿ ಒಂದು ವರ್ಷದಿಂದ ಮಗುವಿಗೆ ಹತ್ತೊಂಬತ್ತು ವರ್ಷ ಮಕ್ಕಳಿಗೆ ಈ ಮಾತ್ರೆ ಕೊಡಬೇಕು. ಇದು ಆಲ್ಬೆಂಡಜೋಲ್ ಟ್ಯಾಬ್ಲೆಟ್ ಅಂತ ಕೊಡ್ತೀವಿ ನಾವು. ಆಲ್ಬೆಂಡಜೋಲ್ ಟ್ಯಾಬ್ಲೆಟು ಒಂದು ವರ್ಷದಿಂದ ಎರಡು ವರ್ಷ ಮಕ್ಕಳಿಗೆ ಅರ್ಧ ಟ್ಯಾಬ್ಲೆಟು, ಅದು ಫೋರ್ ಹಂಡ್ರೆಡ್ ಎಮ್ ಜಿ ಇರುತ್ತೆ ಆಲ್ಬೆಂಡಜೋಲ್ ಟ್ಯಾಬ್ಲೆಟು. ಅದು ಜಂತುಳನ ಜಂತುಹುಳ ಹೊಟ್ಟೆ ಒಳಗಡೆ ಇರುತ್ತಲ್ಲ, ಅದು ಸಾಯುತ್ತೆ. ಅದು ಅದರಿಂದ ನಮಗೆ ಎರಡು ವರ್ಷದಿಂದ ಹತ್ತೊಂಬತ್ತು ವರ್ಷ ಮಕ್ಕಳಿಗೆ ಫುಲ್ ಟ್ಯಾಬ್ಲೆಟ್ ಕೊಡ್ತೀವಿ, ಓಕೆನಾ?
Okay hmm okay okay
ಇದು ಯಾಕೆ ಕೊಡ್ತೀವಿ ಅಂತ ನಿಮ್ಮ ಪ್ರಶ್ನೆ ಕೇಳಿದ್ರಿ.
hmm
ಇದು ಮೇನ್ ಮುಖ್ಯವಾಗಿ ಅದು ಮಾತ್ರೆ ತಗೊಂಡ್ರೆ ಜಂತುಹುಳನ ಸಾಯ್ತದೆ. ಇಲ್ಲ ಅಂದರೆ ಜಂತುಹುಳ ಏನು ಮಾಡುತ್ತೆ, ಅನಿಮಿಕ್ ಮಾಡುತ್ತೆ, ರಸ್ ರಕ್ತ ಪುಷ್ಟಿ ಕಡಿಮೆ ಮಾಡುತ್ತೆ ಮಕ್ಕಳಿಗೆ.
okay okay okay
ಮತ್ತು ಕಾನ್ಸಂಟ್ರೇಷನ್ ಮುಖ್ಯವಾಗಿ ನೀವು ನೋಡಿರ್ಬೋದು, ಅಂಗನವಾಡಿ ಮಕ್ಕಳಿರ್ಬೋದು, ದೊಡ್ಡವರು ಈ ಸ್ಕೂಲ್ಗೆ ಹೋಗಿರಲ್ಲ, ಹೋಗ್ತಾ ಇರಲ್ಲ, ಆಬ್ಸೆಂಟೀಸ್ ಆಗ್ತಾ ಇರ್ತಾರೆ.
hmm ಹೌದು ಹೌದು
ಇದು ಮುಖ್ಯವಾಗಿ ಕಾರಣ ಆಗಿರುತ್ತೆ, ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್ ಆಗುತ್ತೆ ಅದು ತಗೊಂಡಿಲ್ಲ ಅಂದರೆ.
ಹ್ಮ್ ಹೌದು
ಅದು ಕೊಟ್ಟರೆ ಮಕ್ಕಳಿಗೆ ಜಂತು ಸಾಯುತ್ತೆ, ಆಮೇಲೆ ಅನಿಮಿಯಾ ಏನಂತೀವಿ, ರಕ್ತಪುಷ್ಟಿ ಏನು ಕಡಿಮೆ ಆಗುತ್ತೆ, ಅದು ಸರಿ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಮೇನ್ ಉದ್ದೇಶ ನಮ್ಮದು ನ್ಯಾಷನಲ್ ಡಿವರ್ಮಿಂಗ್ ಡೇಗೆ.
ಓಕೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.